ಹಲವು ವಿಧಾನಗಳನ್ನು ಅನುಸರಿಸಬೇಕಾಗತ್ತೆ. ಅಂತಹ ವಿಧಾನಗಳನ್ನ, ನ್ಯಾಚುರಲ್ ಸೊಲ್ಯೂಷನ್ಗಳನ್ನ, ಮನೆಮದ್ದುಗಳನ್ನ ನಾನಿವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೈಲ್ಸ್ ಅಂದರೆ ಏನು, ಪೈಲ್ಸನ್ನು ನ್ಯಾಚುರಲಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನನ್ನು ನಾವು ಕಂಡುಹಿಡ್ಕೊಳ್ಬಹುದಾ, ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ನಮ್ಮ ಗುದದ್ವಾರ ಹಾಗೂ ಗುದನಾಳದಲ್ಲಿರುವಂತಹ ರಕ್ತನಾಳಗಳು ಉರಿಯೂತಕ್ಕೊಳಗಾದಾಗ ಅಥವಾ ಊದ್ಕೊಂಡಾಗ ಉಂಟಾಗುವಂತಹ ಒಂದು ಸ್ಥಿತಿ ಇದು ಪೈಲ್ಸ್ ಅಂತ ಹೇಳ್ತೀವಿ ನಾವು. ಈ ಪೈಲ್ಸ್ ಇರುವಂಥವರಲ್ಲಿ ನೋವು ಮತ್ತು ಉರಿ ಸರ್ವೇ ಸಾಮಾನ್ಯವಾಗಿ ಇರುವಂಥದ್ದು, ಜೊತೆಗೆ ರಕ್ತಸ್ರಾವ ಕೂಡ ಆಗಬಹುದು. ಅದರಲ್ಲೂ ಯಾರು ಕುಳಿತುಕೊಂಡು ಕೆಲಸ ಮಾಡ್ತಾರೋ, ಫಾರ್ ಎಕ್ಸಾಂಪಲ್ ಟೇಲರ್ಸ್ ಇರಬಹುದು ಅಥವಾ ಡ್ರೈವರ್ಸ್ ಇರಬಹುದು, ಇಂತಹ ಕುಳಿತುಕೊಂಡು ಕೆಲಸ ಮಾಡುವಂಥವರಲ್ಲಿ ಇದು ಚಿಂತಾಜನಕ ಸ್ಥಿತಿಯನ್ನು ಉಂಟು ಮಾಡುತ್ತೆ. ಯಾಕಂತಂದ್ರೆ ಆ ಗುದದ್ವಾರದಲ್ಲಿಯೇ ಇದು ಸಮಸ್ಯೆ ಆಗಿರೋದ್ರಿಂದ ಕುಳಿತುಕೊಂಡು ಹೆಚ್ಚೊತ್ತು ಕೆಲಸ ಮಾಡೋರಲ್ಲಿ ಇದು ತುಂಬ ನೋವು, ನವೆ, ಉರಿಯನ್ನು ಉಂಟು ಮಾಡಿಬಿಟ್ಟು ಅವರ ಒಂದು ಆ ಜಾಬ್ ಮಾಡ್ಲಿಕ್ಕೆ ಆಗದೆ ಇರುವಂತಹ ಸ್ಥಿತಿಯನ್ನು ಕೂಡ ಇದು ತಂದು ಮುಟ್ಟಿಸ್ಬಿಡುತ್ತೆ. ಹಾಗಾಗಿ ಆದಷ್ಟು ಇದನ್ನ ನಾವು ಇದರ ನಿಯಂತ್ರಣಕ್ಕೆ ಹಲವು ವಿಧಾನಗಳನ್ನು ಅನುಸರಿಸಬೇಕಾಗತ್ತೆ. ಅಂತಹ ವಿಧಾನಗಳನ್ನ, ನ್ಯಾಚುರಲ್ ಸೊಲ್ಯೂಷನ್ಗಳನ್ನ, ಮನೆಮದ್ದುಗಳನ್ನ ನಾನಿವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಇದಕ್ಕೆ ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ತುಂಬ ಮುಖ್ಯವಾಗಿ ಮಲಬದ್ಧತೆಯೇ ಇದಕ್ಕೆ ಕಾರಣ. ಮಲಬದ್ಧತೆ ಯಾರಲ್ಲಿ ತುಂಬ ಜಾಸ್ತಿ ಆಗಿರುತ್ತೆ ಅಂಥವರಲ್ಲಿ ಮುಂದೊಂದು ದಿವಸ ಇದು ಪೈಲ್ಸ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಯಾಕಂತಂದ್ರೆ ಮಲಬದ್ಧತೆಯಲ್ಲಿ ಗಟ್ಟಿಯಾಗಿರುವಂತಹ ಮಲ ಹೊರಗೆ ಹೋಗೋದ್ರಿಂದ ಆ ಹೊರಗೆ ಹೋಗುವ ಸಮಯದಲ್ಲಿ ಇವರು ಹಾಕುವಂತಹ ಒಂದು ಒತ್ತಡ ಏನಿದೆ, ಪ್ರೆಷರ್ ಹಾಕಿ ಮಲವಿಸರ್ಜನೆ ಮಾಡೋದ್ರಿಂದಾಗಿ ಈ ಗುದದ್ವಾರದಲ್ಲಿರುವಂತಹ ರಕ್ತನಾಳಗಳು ಎಲ್ಲ ಊದ್ಕೊಂಡು ಉರಿಯೂತಕ್ಕೆ ಒಳಗಾಗ್ಬಿಡ್ತವೆ. ಹಾಗಾಗಿ ಆ ಪ್ರೆಷರ್ನಿಂದಾಗಿ ಅಥವಾ ಒತ್ತಡದಿಂದಾಗಿ ಈ ಒಂದು ಪೈಲ್ಸ್ ಅನ್ನೋ ಸಮಸ್ಯೆ ಉತ್ಪತ್ತಿಯಾಗ್ಬಿಡತ್ತೆ. ಜೊತೆ ಜೊತೆಗೆ ಅತಿಸಾರ ಅಥವಾ ಬೇದಿ ಆದಾಗ್ಲೂ ಹೀಗಾಗತ್ತೆ. ಪ್ರೆಗ್ನೆನ್ಸಿ, ಯಾರ್ಯಾರು ಪ್ರೆಗ್ನೆಂಟ್ ಇರ್ತಾರೋ ಅಂಥವರಲ್ಲಿ ಸಾಮಾನ್ಯವಾಗಿ ಮಲಬದ್ಧತೆ ಒಂದು ಸಿಂಪ್ಟಮ್ ಅವರಲ್ಲಿ, ಲಕ್ಷಣ ಅಲ್ವಾ? ಸೊ ಹಾಗಾಗಿ ಯಾರ್ಯಾರು ಪ್ರೆಗ್ನೆನ್ಸಿಯನ್ನ ಅನುಭವಿಸ್ತಾ ಇರ್ತಾರೆ ಅಥವಾ ಪ್ರೆಗ್ನೆನ್ಸಿಯನ್ನು ಕಳ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಕೇಳಿದ್ರೆ ನೀವು ಗೊತ್ತಾಗಬಹುದು, ಅವರಲ್ಲಿ ಸಹ ಈ ಒಂದು ಪೈಲ್ಸ್ನ ಪ್ರಮಾಣ ಜಾಸ್ತಿ ಇರುತ್ತೆ ಬೇರೆಯವರಿಗೆ ಕಂಪೇರ್ ಮಾಡಿದಾಗ. ಹಾಗೇನೆ ಈ ಒಂದು ನಾರಿನ ಅಂಶಯುಕ್ತ ಆಹಾರವನ್ನ ಕಡಿಮೆ ಯಾರ್ಯಾರು ಸೇವಿಸ್ತಾರೋ, ಬರೀ ಪೇಟೆ ತಿಂಡಿಗಳು ಅಥವಾ ನಾರಿನಂಶ ಇಲ್ಲದೆ ಇರುವಂತಹ ಪ್ಯಾಕೆಟಲ್ಲಿ ಬರುವಂತಹ ಆಹಾರವನ್ನು ಯಾರು ಸೇವನೆ ಮಾಡ್ತಾರೋ ಅಂಥವರಲ್ಲಿಯೂ ಸಹ ಈ ಪೈಲ್ಸ್ ಅನ್ನೋ ಸಮಸ್ಯೆ ಅತ್ಯಧಿಕವಾಗಿ ಕಾಡತ್ತೆ. ಹಾಗಾಗಿ ಈ ಮಲಬದ್ಧತೆ ಅದರ ನಿವಾರಣೆ ಹೇಗೆ, ಅದೆಲ್ಲದಕ್ಕೂ ನಾನು ಡೆಡಿಕೇಟೆಡ್ ಆಗಿ ಒಂದು ವಿಡಿಯೋನ ನನ್ನ ಚಾನಲಲ್ಲಿ ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ. ಅದರ ಪರಿಹಾರವನ್ನು ಕೂಡ ನೀವು ಮನೆಯಲ್ಲಿ ಆರಾಮಾಗಿ ಮಾಡ್ಕೊಳ್ಬಹುದು. ಇವಾಗ ಈ ಎಲ್ಲ ಒಂದು ಕಾರಣಗಳಿಂದ ಈ ಪೈಲ್ಸ್ ಏನು ಬರತ್ತಪ್ಪ, ಇದರ ಲಕ್ಷಣಗಳು ಹೇಗಿರತ್ತೆ ಅಂತ ಕೇಳಿದ್ರೆ, ತುಂಬ ಉರಿ, ಅತ್ಯಧಿಕ ನೋವು, ಹಾಗೇನೆ ರಕ್ತಸ್ರಾವವಾಗುವಂತಹ ಒಂದು ಲಕ್ಷಣಗಳನ್ನ ಈ ಒಂದು ಪೈಲ್ಸ್ ಜೊತೆಗೆ ತಗೊಂಡು ಬಂದಿರುತ್ತೆ. ಹಾಗಾಗಿ ಎಷ್ಟೋ ಜನ, ನನ್ನ ಹತ್ರ ಒಬ್ರು ಪೇಷಂಟ್ ಬಂದಿದ್ರು, ಅವರು ಬೇರೆ ಯಾವುದೋ ಚಿಕಿತ್ಸೆಯನ್ನ ಫಿಸಿಯೋಥೆರಪಿದು ಮಾಡಿಸ್ಕೊಳ್ತಾ ಇದ್ರು. ಬಟ್ ಅವರಲ್ಲಿ ಅವರು ಕೂತ್ಕೊಂಡಂತಹ ಕುರ್ಚಿಯಿಂದ ಎದ್ದಾಗ ಅಲ್ಲಿ ಸ್ವಲ್ಪ ಬ್ಲಡ್ ಸ್ಟೇನ್ ಆಗಿತ್ತು. ಏನಾಗಿದೆ ನಿಮಗೆ ಅಂತ ಕೇಳಿದಾಗ, ಇಲ್ಲ ಮೇಡಮ್, ತುಂಬ ದಿನ ಆಯಿತು, ಈ ಪೈಲ್ಸ್ ಒಂದು ಸಮಸ್ಯೆ ಇದೆ ನನಗೆ, ಅದು ತುಂಬ ಸಮಸ್ಯೆಯನ್ನ ಕೊಡುತ್ತೆ ಅಂತ ಹೇಳಿ ಹೇಳ್ಕೊಳ್ತಾ ಇದ್ರು ಅವರು. ಹಾಗಾಗಿ ಈ ಬ್ಲೀಡಿಂಗ್ ಅನ್ನುವಂಥದ್ದು ಕೂಡ ಒಂದು ಅದರ ಜೊತೆಗೆ ಅಸೋಸಿಯೇಟೆಡ್ ಆಗಿರುವಂಥದ್ದು. ಮಲ ವಿಸರ್ಜನೆ ಮಾಡುವಾಗ ಅದರ ಜೊತೆ ಜೊತೆಗೆ ರಕ್ತಸ್ರಾವವೂ ಆಗ್ತಾ ಇರುತ್ತೆ. ಹಾಗೇನೆ ಅತ್ಯಧಿಕ ಉರಿ ಹಾಗೂ ನೋವು ಇದರ ಒಂದು ಮುಖ್ಯ ಲಕ್ಷಣ. ಈ ರಕ್ತಸ್ರಾವದ ಜೊತೆ ಜೊತೆಗೆ ಗುದದ್ವಾರದಲ್ಲಿ ಅಥವಾ ಗುದದ್ವಾರದ ಹೊರಗಡೆಯಲ್ಲಿ ಮೊಳಕೆಯಂತಹ ಒಂದು ರಚನೆ ಸೃಷ್ಟಿಯಾಗ್ಬಿಡುವಂಥದ್ದು. ಅದ್ರ ಜೊತೆ ಜೊತೆಗೇನೆ ಮಲ ವಿಸರ್ಜನೆ ಮಾಡಿದ ನಂತರವೂ ಸಹ ಸರಿಯಾಗಿ ಆಗಿಲ್ಲಪ್ಪ, ಇನ್ನೂ ಪೂರ್ತಿಯಾಗಿ ಮಲ ವಿಸರ್ಜನೆ ಆಗಿಲ್ಲ ಅನ್ನುವಂತಹ ಒಂದು ಫೀಲಿಂಗ್ ನಿಮ್ಮಲ್ಲಿ ಬರುವಂಥದ್ದು, ಇದೆಲ್ಲ ಇದರ ಒಂದು ಲಕ್ಷಣವಾಗಿರುತ್ತೆ. ಈ ಎಲ್ಲ ಲಕ್ಷಣಗಳನ್ನ ಈ ಪೈಲ್ಸ್ ಹೊಂದಿರುತ್ತೆ. ಹಾಗಾಗಿ ಇದಕ್ಕೆ ನ್ಯಾಚುರಲಿ ನಾವೇನ್ ಮಾಡ್ಕೊಳ್ಬಹುದಪ್ಪ, ನ್ಯಾಚುರಲ್ ಸೊಲ್ಯೂಷನ್ ಅನ್ನ ನಾವೇನು ಮಾಡಬಹುದು, ಯಾವ ರೀತಿ ಒಂದು ಜೀವನ ನಿರ್ವಹಣೆ ಮಾಡಿದ್ರೆ ಇದು ಸರಿಯಾಗತ್ತೆ ಅಂತ ಕೇಳಿದ್ರೆ, ಮೊಟ್ಟ ಮೊದಲನೆಯದಾಗಿ ಜೀವನ ಶೈಲಿ ನಿರ್ವಹಣೆ. ಈ ಜೀವನ ಶೈಲಿ ನಿರ್ವಹಣೆಯಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ನಾರಿನಂಶಯುಕ್ತ ಆಹಾರ ಪದಾರ್ಥಗಳನ್ನ, ಅದರಲ್ಲಿಯೂ ಹೆಚ್ಚು ಹೆಚ್ಚು ತರಕಾರಿ ಮತ್ತು ಹಣ್ಣುಗಳ ಸೇವನೆಯನ್ನ ಮಾಡೋದ್ರಿಂದ, ಸೊಪ್ಪುಗಳನ್ನ ಸೇವನೆ ಮಾಡೋದ್ರಿಂದ ನಾರಿನಾಂಶ ನಿಮ್ಗೆ ಅಗತ್ಯವಾಗಿ ಸಿಕ್ಕಿಬಿಡುತ್ತೆ ಆಹಾರದಲ್ಲಿ. ಹಾಗಾಗಿ ಈ ಒಂದು ನಾರಿನಂಶಯುಕ್ತ ಆಹಾರ ಸೇವನೆಯನ್ನ ಮಾಡುವಂಥದ್ದು, ಜೊತೆಗೆ ಅತ್ಯಧಿಕ ಪ್ರಮಾಣದಲ್ಲಿ ಹೆಚ್ಚು ನೀರನ್ನ ಸೇವನೆ ಮಾಡುವಂಥದ್ದು. ನೀರು ಎಷ್ಟು ಕುಡಿಬೇಕು, ಹೇಗೆ ಕುಡಿಬೇಕು, ಅದ್ರ ಬಗ್ಗೆನೂ ಸಹ ನಾನೊಂದು ವಿಡಿಯೋವನ್ನ ಮಾಡಿದ್ದೇನೆ, ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ನೋಡ್ಕೊಂಡು ಬನ್ನಿ. ಎಲ್ಲರೂ ತುಂಬ ಕಡಿಮೆ ಪ್ರಮಾಣದಲ್ಲಿ ನೀರನ್ನ ಕುಡಿತಾರೆ. ಅಟ್ಲೀಸ್ಟ್ 3 ಲೀಟರ್ ಆದರೂ ನೀರು ಕುಡಿಬೇಕು ಅಂತ ನಾವು ಹೇಳ್ತೀವಿ. ಆದರೆ 1, 1.5 ಲೀಟರ್ ಇಷ್ಟೆಲ್ಲ ಕಮ್ಮಿ ಪ್ರಮಾಣದಲ್ಲಿ ಕುಡಿಯೋದ್ರಿಂದ ಸಹ ಮಲಬದ್ಧತೆ ಆಗುತ್ತೆ. ಅದರ ಮುಂದಿನ ಹಂತದಲ್ಲಿ ಅದು ಪೈಲ್ಸಿಗೆ ತಿರುಗುತ್ತೆ. ಹಾಗಾಗಿ ನೀರನ್ನ ಸಮರ್ಪಕವಾಗಿ ಕುಡಿಯುವಂಥದ್ದು ಜೊತೆಗೆ ನಾರಿನಂಶಯುಕ್ತ ಆಹಾರ ಸೇವನೆಯನ್ನ ಮಾಡೋದ್ರಿಂದ ನೀವು ಈ ಪೈಲ್ಸನ್ನು ನಿವಾರಣೆ ಮಾಡ್ಕೊಳ್ಬಹುದು. ಇನ್ನು ಎರಡನೇದಾಗಿ ಒಂದು ಅತ್ಯಂತ ಸುಲಭ ಮನೆಮದ್ದು ಏನಪ್ಪ, ಮನೆ ಚಿಕಿತ್ಸೆ, ಸಿಡ್ಸ್ ಬಾತ್ ಅಂತ ನಾವು ಹೇಳ್ತೀವಿ. ಈಗ ನೀವು ನಿಮ್ಮ ಮನೆಯಲ್ಲಿ ಕಮೋಡ್ ಇದೆ ಅಂತಂದ್ರೆ ಅದರಲ್ಲಿ ಒಂದು ಬೇಸಿನನ್ನ ಇಟ್ಕೊಂಡ್ಬಿಟ್ಟು ಆ ಬೇಸಿನಿಗೆ ಬೆಚ್ಚಗಿನ ನೀರನ್ನು ತುಂಬಿ ಅದರಲ್ಲಿ ನೀವು ಕೂತ್ಕೊಳ್ಬೇಕು. ನಿಮ್ಮ ಗುದದ್ವಾರ ಆ ಬೆಚ್ಚಗಿನ ನೀರಿಗೆ ತಾಗುವ ರೀತಿಯಲ್ಲಿ ನೀವು ಅದರ ಮೇಲೆ ಕೂತ್ಕೊಂಡಾಗ ಅಲ್ಲಿಗೆ ಬೆಚ್ಚಗಿನ ಒಂದು ಶಾಖ ತಾಗಿ ಅಲ್ಲಿ ಉರಿಯೂತ ಏನಾದರೂ ಆಗಿದ್ರೆ, ಬಾವಾಗಿದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮತ್ತೆ ಆ ತಕ್ಕ ಮಟ್ಟಿಗೆ ಆ ನೋವನ್ನ ಶಮನ ಮಾಡೋದಕ್ಕೆ ಸಹ ಇದು ಸಹಾಯವನ್ನ ಮಾಡತ್ತೆ. ಹಾಗಾಗಿ ಸಿಡ್ಸ್ ಬಾತನ್ನ ಮಾಡೋದ್ರಿಂದ ನಿಮ್ಗೆ ಲಾಭವಾಗತ್ತೆ. ಅದ್ರ ಜೊತೆ ಜೊತೆಗೆ ಕೆಲವೊಮ್ಮೆ ಅತ್ಯಧಿಕ ಬ್ಲೀಡಿಂಗ್ ಇದ್ರೆ ಈವನ್ ಐಸ್ ಪ್ಯಾಕ್ ಅನ್ನ ಕೂಡ ಮಾಡಬಹುದು. ಒಂದಷ್ಟು ಐಸ್ ಕ್ಯೂಬ್ಸ್ಗಳನ್ನ ಹಿಡ್ಕೊಂಡ್ಬಿಟ್ಟು ಅದನ್ನ ಒಂದು ಕರ್ಚಿಫಲ್ಲಿ ಕಟ್ಟಿಬಿಟ್ಟು ಆ ಭಾಗಕ್ಕೆ, ಗುದದ್ವಾರದ ಭಾಗಕ್ಕೆ ನೀವು ಐಸ್ ಪ್ಯಾಕಿಂಗ್ ಅನ್ನ ಮಾಡ್ಕೊಳ್ಳೋದ್ರಿಂದ ಈ ಒಂದು ರಕ್ತಸ್ರಾವವನ್ನ ಹಿಡಿತದಲ್ಲಿ ಇಟ್ಕೊಳ್ಬಹುದಾಗಿದೆ. ಹಾಗಾಗಿ ಸಿಡ್ಸ್ ಬಾತ್ ಮತ್ತು ಐಸ್ ಪ್ಯಾಕ್ ಇದು ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಚಿಕಿತ್ಸೆ, ನೀವು ಆರಾಮವಾಗಿ ಮನೆಯಲ್ಲೇನೆ ಮಾಡ್ಕೊಳ್ಬಹುದು. ಇನ್ನು ಆಹಾರದಲ್ಲಿ ಏನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ನನ್ನ ಕ್ಲಿನಿಕ್ಕಿಗೆ ಒಬ್ರು ಪೇಷಂಟ್ ಬಂದಿದ್ರು. ಏನಪ್ಪಾ ಅಂತಂದ್ರೆ ಅವ್ರದ್ದು ಟೈಲರಿಂಗ್ ಜಾಬ್. ಆದ್ರೆ ಇಷ್ಟು ಅವರಿಗೆ ಸಮಸ್ಯೆ ಆಗಿತ್ತು ಅಂತಂದ್ರೆ ಕೂತ್ಕೊಂಡಾಗ್ಲೇ ಸ್ವಲ್ಪ ತುಂಬಾ ಅನ್ಕಂಫರ್ಟೆಬಲ್ ಅನ್ನೋ ರೀತಿಯಲ್ಲಿ ಅವರು ಕೂತ್ಕೊಂಡು ಮಾತಾಡ್ತಾ ಇದ್ರು ನನ್ನ ಜೊತೆ ಕನ್ಸಲ್ಟೇಷನ್ಗೆ ಬಂದಾಗ. ತುಂಬಾ ಕೂತ್ಕೊಳ್ಳೋದಕ್ಕೂ ಕಷ್ಟ ಆಗ್ತಾ ಇದೆ ಮೇಡಮ್, ಸಿಕ್ಕಾಪಟ್ಟೆ ಉರಿ ಮತ್ತೆ ನೋವು, ನೀವು ಹೇಗಾದ್ರೂ ಮಾಡಿ ಈ ಉರಿನೊಂದು ಕಡಿಮೆ ಮಾಡ್ಕೊಡಿ ನನಗೆ, ಬಾಕಿದೆಲ್ಲ ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ. ಈಗ 15 ದಿನದಿಂದ ನಾನು ನನ್ನ ಜಾಬನ್ನು ಬಿಟ್ಟು ಕೂತ್ಕೊಂಡಿದ್ದೇನೆ, ನನಗೆ ನಾನು ಟೈಲರ್ ಆಗಿರೋದ್ರಿಂದ ಕುತ್ಕೊಂಡು ಕೆಲಸ ಮಾಡೋಕೆ ಆಗ್ತಾ ಇಲ್ಲ ನನಗೆ, ಹಾಗಾಗಿ ಜಾಬ್ ಬಿಟ್ಟಿದ್ದೇನೆ ಅಂತ ಹೇಳ್ತಾ ಇದ್ರು ಪಾಪ. ಹೀಗೆ ಇಷ್ಟು ಒಂದು ನಿಕೃಷ್ಟ ಪರಿಸ್ಥಿತಿಗೆ ಇದು ತಂದು ಬಿಡುತ್ತೆ ಅಂತಂದ್ರೆ ಅವ್ರು ಮಾಡುವಂತಹ ಜಾಬನ್ನು ಬಿಟ್ಕೊಂಡು ಅವರು ಈ ಒಂದು ಸಮಸ್ಯೆಯಿಂದ ಬಳಲೋ ಹಾಗೆ ಆಗಿತ್ತು. ಹಾಗಾಗಿ ಅವ್ರಿಗೆ ಹೇಳಿದ ಒಂದು ಆಹಾರ ನಿರ್ವಹಣೆಯನ್ನೇ ನಿಮಗೂ ಸಹ ಹೇಳ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಅಗಸೆ ಬೀಜದ ಉಪಯೋಗ. ಅಗಸೆ ಬೀಜವನ್ನು ಹಲವಾರು ವಿಧಾನಗಳಲ್ಲಿ ಅಥವಾ ಹಲವಾರು ರೋಗಗಳಿಗೆ ನಾವು ಒಂದು ದಿವ್ಯೌಷಧಿಯಾಗಿ ಉಪಯೋಗಿಸ್ತೀವಿ. ಪೈಲ್ಸ್ಗೂ ಸಹ ಇದು ಅತ್ಯಂತ ಸಮರ್ಪಕವಾಗಿ ಒಂದು ಔಷಧಿಯಾಗಿ ಪರಿಣಮಿಸುತ್ತೆ. ನೀವು ಅಗಸೆ ಬೀಜವನ್ನು ತಂದು ಅದನ್ನು ತೊಳಿಲಿಕ್ಕಾಗಲ್ಲ, ಹಾಗಾಗಿ ಕ್ಲೀನಾಗಿರೋದನ್ನೇ ತೊಗೊಂಡು ಬರಬೇಕು. ಕ್ಲೀನಾಗಿರೋದನ್ನ ತೊಗೊಂಡು ಬಂದು ಸ್ವಲ್ಪ ಅದನ್ನು ಹುರಿದ್ಬಿಟ್ಟು ಒಂದು 3ರಿಂದ 5 ನಿಮಿಷ, ಆಮೇಲೆ ಅದು ಸ್ವಲ್ಪ ತಣ್ಣಗಾಗುವವರೆಗೆ ಅದನ್ನು ಇಟ್ಬಿಟ್ಟು ಪೌಡರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಡಿ. ಸ್ಟೀಲ್ ಅಥವಾ ಗಾಜಿನ ಬಾಟ್ಲಿ, ಅದು ಎಣ್ಣೆಯನ್ನು ಬಿಡೋದ್ರಿಂದ ಪ್ಲಾಸ್ಟಿಕ್ ಬಾಟ್ಲ್ಗಳಲ್ಲಿ ಬೇಡ, ಸ್ಟೀಲ್ ಅಥವಾ ಗಾಜಿನ ಬಾಟ್ಲಿಯಲ್ಲಿ ತುಂಬಿಟ್ಕೊಂಡು ಪ್ರತಿನಿತ್ಯ ಕಡ್ಡಾಯವಾಗಿ ಒಂದು ಲೋಟ ಮಜ್ಜಿಗೆಗೆ 2 ಚಮಚ ಅಗಸೆ ಬೀಜದ ಪುಡಿಯನ್ನ ಹಾಕಿ ಮಿಕ್ಸ್ ಮಾಡಿ ಅದನ್ನು ಸೇವನೆ ಮಾಡಬೇಕು, ಕುಡಿಬೇಕು. ಇದರಿಂದಾಗಿ ಈ ಒಂದು ಮಲಬದ್ಧತೆಯ ಸಮಸ್ಯೆ ಕಡಿಮೆಯಾಗಿ ಪೈಲ್ಸ್ ಕಡಿಮೆ ಆಗತ್ತೆ. ಅದ್ರ ಜೊತೆ ಜೊತೆಗೆ ಆ ಉರಿ ಕಡಿಮೆ ಆಗತ್ತೆ. ಅವರು ನಾನು ಹೇಳ್ದ ಹಾಗೆ ಮೊನ್ನೆ ಬಂದ ಪೇಷಂಟ್ ಏನಿದ್ದಾರೆ, ಆಮೇಲೆ ಒಂದು 2-3 ದಿನ ಬಿಟ್ಟು ನನ್ನ ಹತ್ರ ಬಂದಿದ್ರು. ಮತ್ತೆ ಬಂದುಬಿಟ್ಟು ಅವರು ತುಂಬ ಸಂತೋಷ ಆಗಿ ಇದನ್ನು ಹೇಳೋದಕ್ಕೆ ಬಂದಿದ್ರು ನನ್ನ ಹತ್ರ, ಮೇಡಮ್ ಸಂಪೂರ್ಣವಾಗಿ ನನಗೆ ನೋವು ಮತ್ತು ಉರಿ ಕಡಿಮೆ ಆಗಿದೆ, ನಾನು ಎಷ್ಟೆಲ್ಲ ಔಷಧಿ ತಗೊಂಡೆ, 15 ದಿನದಿಂದ ಜಾಬ್ ಮಾಡದೆ ಕೂತ್ಕೊಂಡಿದ್ದೀನಿ, ಇಷ್ಟು ಉರಿ ಆಗ್ತಾ ಇತ್ತು, ನೋವು ಆಗ್ತಾ ಇತ್ತು, ನನಗೆ ಸಮಸ್ಯೆ ಆಗ್ತಾ ಇತ್ತು, ಆದರೆ ಇದನ್ನು ಮಾಡಿದ್ರಿಂದ ನನಗೆ ನೀವು ಹೇಳಿದ್ದು 2 ಉಪಾಯ ಮಾಡಿದ್ರಿಂದ ನನಗೆ ಸಂಪೂರ್ಣ ಉರಿ ಇವಾಗ ಶಮನ ಆಗಿದೆ ಅಂತ ಹೇಳ್ತಾ ಇದ್ರು. ಬಹಳ ಬಹಳ ಒಂದು ಧನ್ಯತೆ ಕ್ಷಣ ಅದು ನನಗೆ. ಯಾಕಂತಂದ್ರೆ ಈ ಥರ ಒಂದು ಪಾಸಿಟಿವ್ ರಿಸಲ್ಟ್ಗಳು ಸಿಕ್ಕಾಗ ಪೇಷಂಟ್ಸಲ್ಲಿ ನಮಗೆ ಬಹಳ ಸಂತೋಷ ಆಗತ್ತೆ. ವೈದ್ಯೆಯಾಗಿ ನಾನು ಒಂದು ನನ್ನ ವಿದ್ಯೆಯಿಂದ ಅವರಿಗೆ ಗುಣ ಮಾಡೋ ಹಾಗೆ ಆಯ್ತಲ್ಲ ಅಂತ ಹೇಳಿ ಬಹಳ ಸಂತೋಷ ಆಯಿತು. ಅದರಲ್ಲೇ ಇನ್ನೊಂದು ನಾನು ಅವರಿಗೆ ಸಜೆಸ್ಟ್ ಮಾಡಿದ್ದೇನಪ್ಪ ಅಂತಂದ್ರೆ ಸುವರ್ಣಗಡ್ಡೆಯ ಉಪಯೋಗ. ಈ ಸುವರ್ಣಗಡ್ಡೆಯನ್ನ ಪೈಲ್ಸ್ ಅಥವಾ ಮೂಲವ್ಯಾಧಿ ಸಮಸ್ಯೆ ಇರುವವರು ಉಪಯೋಗಿಸಿದ್ರೆ ಪೈಲ್ಸನ್ನ ಗಂಟುಗಳನ್ನ ಕಡಿಮೆ ಮಾಡೋದಕ್ಕೆ, ಆ ನವೆ ಉರಿ ಇದನ್ನ ಕಡಿಮೆ ಮಾಡೋದಕ್ಕೆ ಅಥವಾ ಬ್ಲೀಡಿಂಗನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಸುವರ್ಣಗಡ್ಡೆಯನ್ನ ನೀವು ಕಟ್ ಮಾಡಿ ಬೇಯಿಸಿ ಸಾಂಬಾರ್ನಲ್ಲಿ ಉಪಯೋಗಿಸಬಹುದು, ಅಥವಾ ಸುವರ್ಣಗಡ್ಡೆಯ ಪಲ್ಯವನ್ನ ಮಾಡಿಕೊಂಡು ತಿನ್ನಬಹುದು, ಅಥವಾ ಹಾಗೆ ಅದನ್ನ ಬೇಯಿಸ್ಕೊಂಡು ಸಹ ಸೇವನೆಯನ್ನ ಮಾಡಬಹುದು. ಆದರೆ ಬೇಯಿಸುವಾಗ ಸ್ವಲ್ಪ ಅದಕ್ಕೆ ಹುಣಸೆ ಹುಳಿಯನ್ನ ಹಾಕಿ, ಅದರಿಂದಾಗಿ ಅದು ಕೆಲವೊಮ್ಮೆ ಬಾಯಿ ಕಡಿತ ಆಗತ್ತೆ ಹಾಗೆ ತಿನ್ನೋಕ್ ಹೋದ್ರೆ. ಹುಣಸೆ ಹುಳಿ ಹಾಕೋದ್ರಿಂದ ಆ ಥರ ಆಗೋದಿಲ್ಲ. ಸೊ ಹಾಗಾಗಿ ಸುವರ್ಣಗಡ್ಡೆಯ ಉಪಯೋಗ, ಅದ್ರ ಜೊತೆಗೆ ಅಗಸೆ ಬೀಜದ ಉಪಯೋಗ, ಇವೆರಡೇ ನಾನು ಆ ಪೇಷಂಟಿಗೆ ಹೇಳ್ಕೊಟ್ಟಿದ್ದು. ಇದೆರಡರಿಂದ ಅವರು 3 ದಿನದಲ್ಲಿ ವಾಪಸ್ ಬಂದು ನನಗೆ ತುಂಬ ಚೆನ್ನಾಗಿ ನನಗೆ ಕಡಿಮೆ ಆಗಿದೆ, ನೋವು ಒಂದು ಸ್ವಲ್ಪನೂ ಇಲ್ಲ, ಉರಿ ಸಂಪೂರ್ಣವಾಗಿ ಕಡಿಮೆ ಆಗಿದೆ ಅಂತ ಹೇಳಿ ಹೋಗಿದ್ದಾರೆ. ಸೊ ಹಾಗಾಗಿ ಈ ಒಂದು ಉಪಾಯವನ್ನ ನಿಮ್ಮಲ್ಲಿ ಪೈಲ್ಸ್ ಇದ್ರೆ ಅಥವಾ ಮಲಬದ್ಧತೆ ಸಮಸ್ಯೆ ಇದ್ರೆ ದಯವಿಟ್ಟು ಇದನ್ನ ಉಪಯೋಗ ಮಾಡ್ಕೊಳ್ಳಿ. ಅದರಿಂದಾಗಿ ನೀವು ಉರಿ, ನೋವು ಈ ಎಲ್ಲ ಸಮಸ್ಯೆಯಿಂದ ಹೊರಗೆ ಬರಬಹುದು. ಹಾಗಾಗಿ ಈ ಎಲ್ಲ ವಿಧಾನಗಳನ್ನು ಅನುಸರಿಸಿ ಆರೋಗ್ಯವಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ ನಮಸ್ಕಾರ.